ಹೇಗೆ ಮ್ಯಾನೇಜ್ ಮಾಡ್ತಿದ್ರಿ? ಬೇರೆ ನಿಮ್ಗೆ ಕೆಲಸದ ಒತ್ತಡ ಕೂಡ ಇತ್ತು, ಡಾಕ್ಯುಮೆಂಟ್ ಸಬ್ಮಿಟ್ ಅದೆಲ್ಲ ಇತ್ತು, ಅದರ ಮಧ್ಯೆ ಮಕ್ಕಳು ನೋಡ್ಕೋಬೇಕು, ಹೇಗಿತ್ತೆಲ್ಲ ವರ್ಕ್ ಆ ಪ್ರೆಷರ್ ಎಲ್ಲ?
ಒಂದು ವರ್ಷ ಬೇಸರ,
ಏನಾಯ್ತು ಏನಾಯ್ತು ಏನಾಯ್ತು?
ಒಂದು ವರ್ಷ ಬೇಸರ ಪಟ್ಟೆ ಮೇಡಮ್. ತುಂಬಾ ಸಮಸ್ಯೆ ಇತ್ತು ನನಗೆ. ಮೂರು ಕಿಲೋಮೀಟರ್ ನಡೆದು ಬರಬೇಕು. ಒಂಬತ್ತು ಗಂಟೆಗೆ ಹೊರಟ್ರೆ ಹತ್ತು ಗಂಟೆಗೆ ಇಲ್ಲಿಗೆ ತಲುಪುವುದು.
ಈ ಸಂದರ್ಭದಲ್ಲಿ ನನ್ನ ಚಿಕ್ಕ ಮಕ್ಕಳನ್ನು ಕೂಡ ಬಿಟ್ಟು ಹೋಗ್ತಿದ್ದೆ. ತುಂಬಾ ಬೇಜಾರಾಗ್ತಿತ್ತು. ಅಲ್ಲಿಯ ಮಕ್ಕಳನ್ನು ನೋಡುವಾಗ ನನ್ನ ಮಕ್ಕಳ ಭವಿಷ್ಯ ಹಾಳಾಗ್ತದೆ, ಒಮ್ಮೊಮ್ಮೆ ಕೆಲಸವೇ ಬಿಡುವಂತ ಆಗ್ತಿತ್ತು.
ಅವತ್ತು ಹೊಸಬ್ರು ಜಾಯಿನ್ ಆಗಿದ್ರಂತ ಹೇಳಿದ್ರೆ ನನ್ನ ತಲೆ ಭಾರ ಅಂದ್ರೆ ಎಷ್ಟು ಭಾರ ಇದ್ದದ್ದು ಕೆಳಗೆ ಇಳೀತು ಅಂತ ಇಲ್ಲ ಮೇಡಮ್. ತುಂಬಾ ಬೇಸರ ಆಗಿತ್ತು. ಆದ್ರೆ ಎಷ್ಟು ನಗುಮುಖದಿಂದ ಇದ್ದೇವೆ ಅಂತ ಇಲ್ಲ.
ಇಲ್ಲಿಯ ಜನರ ಆಶೀರ್ವಾದನ ಅಲ್ಲ, ಈ ಕೊಲ್ಲಿ ದುರ್ಗಾ ಪರಮೇಶ್ವರಿ ತಾಯಿ ಆಶೀರ್ವಾದನೋ ನನಗೇನೋ ಈ ಟ್ರಾನ್ಸ್ಫರ್ ಆಗುವಂತ ಅವಕಾಶ ಸಿಕ್ಕಿತು.
ಒಂದು ನಾವು ನಮ್ಮ ಮನೆಯಲ್ಲಿ ಒಂದೆರಡು ಮಕ್ಕಳನ್ನು ಕೂಡ ಎಷ್ಟು ಬೆಳಗ್ಗೆ ಬಂದು ರಜೆ ಇದ್ರು ಕೂಡ ಅವರನ್ನು ಬೆಳಿಗ್ಗೆಯಿಂದ ಸಂಜೆ ತನಕ ನೋಡ್ಕೋಬೇಕಾದ್ರೆ ತುಂಬಾ ಕಷ್ಟ ಇದೆ.
ಎಲ್ಲ
ಅದರಲ್ಲಿ ಹದಿನೈದು ಇಪ್ಪತ್ತು ಮಕ್ಕಳನ್ನು ನೋಡ್ಕೋಬೇಕಂತ ಹೇಳಿದ್ರೆ ನಿಜವಾಗ್ಲೂ ಅವರಿಗೆ ಹ್ಯಾಟ್ಸಪ್ ಹೇಳಬೇಕು.
ಮಿತ್ತಬಾಗಿಲು ಗ್ರಾಮದ ಕೊಲ್ಲಿಯ ಅಂಗನವಾಡಿ ಕೇಂದ್ರದಲ್ಲಿ ಕಳೆದ ಏಳು ವರ್ಷಗಳಿಂದ ಕಾರ್ಯಕರ್ತೆಯ ಭಾಗ್ಯವೇ ಇರ್ಲಿಲ್ಲ. ಇಲ್ಲಿ ಕೇವಲ ಸಹಾಯಕಿ ಈ ಮಕ್ಕಳು ನೋಡ್ಕೋತಾ ಇದ್ರು. ಆದ್ರೆ ಇದೀಗ ಆ ಭಾಗ್ಯ ಒದಗಿ ಬಂದಿದೆ. ಈಗ ಒಂದು ಹೊಸದಾಗಿ ಒಂದು ಮಹಿಳಾ ಮತ್ತೆ ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಒಂದು ಹೊಸ ಕಾರ್ಯಕರ್ತೆ ನೇಮಕ ಆಗಿದೆ. ಆದ್ರೆ ಇಷ್ಟು ವರ್ಷಗಳ ಕಾಲ ಇಲ್ಲಿ ಯಾಕೆ ಒಂದು ಕಾರ್ಯಕರ್ತೆ ನೇಮಕ ಆಗಿಲ್ಲ, ಇಲ್ಲಿ ಯಾವ ಗೊಂದಲ ಇತ್ತು, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತಾ ಇರುವಂತಹ ಪೋಷಕರಾಗಿರುವಂತಹ ನಿಮ್ಮ ಹೆಸರು ಸರ್?
ಸುರೇಂದ್ರ.
ಓಕೆ, ಹೇಳಿ ಸರ್, ಇಲ್ಲಿ ಯಾಕೆ ಇಷ್ಟು ವರ್ಷಗಳ ಕಾಲ ಕಾರ್ಯಕರ್ತೆಯ ನೇಮಕ ಆಗಿಲ್ಲ ಅನ್ನೋದು?
ಕಳೆದ ಎರಡು ಸಾವಿರದ ಹದಿನೆಂಟರಲ್ಲಿ ಜೂನ್ ತಿಂಗಳಲ್ಲಿ ಈ ಅಂಗನವಾಡಿ ಕೇಂದ್ರದಲ್ಲಿ ಒಂದು ಪ್ರಾಬ್ಲಮ್ ಬಂದಿತ್ತು. ಏನಂತ ಹೇಳಿದ್ರೆ, ಇಲ್ಲಿನ ಆ ಸಂದರ್ಭದ ಯಾರು ಕಾರ್ಯಕರ್ತೆ ಇದ್ರು, ಆ ಕಾರ್ಯಕರ್ತೆ ಒಂದು ಸ್ವಲ್ಪ ಮಕ್ಕಳಿಗೆ ಬರುವಂತ ಫುಡ್ ಏನಿದೆ ಆಹಾರ ಧಾನ್ಯದಲ್ಲಿ ಸ್ವಲ್ಪ ಫ್ರಾಡ್ ಅನ್ನು ಮಾಡಿದ್ರು. ಈ ಫ್ರಾಡ್ ಪೋಷಕರಿಗೆ ಗೊತ್ತಾಯಿತು. ಮಕ್ಕಳಿಗೆ ಕೊಡ್ತಿರುವಂತಹ ಮೊಟ್ಟೆ ಕೊಡ್ತಾ ಇರಲಿಲ್ಲ. ಅದೆಲ್ಲವನ್ನು ಲೆಕ್ಕವನ್ನು ಕೂಡ ಇಲಾಖೆ ಕೊಟ್ಟಿದ್ರು ಕೂಡ ಇಲ್ಲಿ ಯಾವುದು ಕೊಡ್ತಾ ಇರಲಿಲ್ಲ, ಫುಡ್ ಅನ್ನು ಸರಿಯಾಗಿ ಕೊಡ್ತಾ ಇರಲಿಲ್ಲ. ಈ ಬಗ್ಗೆ ಪೋಷಕರೆಲ್ಲ ಕೂಡ ತಾವು ಸ್ವಲ್ಪ ವಿಚಾರಣೆ ಮಾಡಿದಾಗ ಆ ಸಂದರ್ಭದಲ್ಲಿ ಬೆಳ್ತಂಗಡಿ ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಿ ಡಿ ಪಿ ಆಗಿರುವಂತಹ ಆ, ಪ್ರಿಯಾ ಮೇಡಮ್ ಬಂದಿದ್ರು. ಇಲ್ಲಿ ಬಂದು ಚೆಕ್ ಮಾಡಿದಾಗ ಗೊತ್ತಾಯಿತು ಫ್ರಾಡ್ ಮಾಡಿದ್ದಾರೆ ಅಂತೇಳಿ. ಆ ಸಂದರ್ಭದಲ್ಲಿ ಅದನ್ನೆಲ್ಲವನ್ನು ತಾವು ಒಪ್ಕೊಂಡು ಇನ್ನು ಮುಂದೆ ಮಾಡೋದಿಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಹೇಳಿದ ನಂತರ ಇದನ್ನು ವೈಯಕ್ತಿಕ ದ್ವೇಷ ಅಂತೇಳಿ ಪರಿಗಣನೆಗೆ ಪಡ್ಕೊಂಡು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಮರುದಿವಸ ಈ ಪೋಷಕರ ಮೇಲೆಲ್ಲ ಕಂಪ್ಲೇಂಟ್, ಸುಳ್ಳು ದೂರುಗಳನ್ನು belthangady ಠಾಣೆಯಲ್ಲಿ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಇದನ್ನೆಲ್ಲವನ್ನು ಪೋಷಕರು ಸ್ವಲ್ಪ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಆ ಸಂದರ್ಭದ belthangady ತಾಲೂಕಿನ ತಹಶೀಲ್ದಾರ್ ಆಗಿರುವಂತಹ ಶ್ರೀಯುತ ಗಣಪತಿ ಶಾಸ್ತ್ರಿ ಅವರಲ್ಲಿ ವಿನಂತಿ ಮಾಡಿದಾಗ ಈ ಫ್ರಾಡನ್ನೆಲ್ಲ ಗಮನನಿಗೆ ಅವರು ತೆಗೆದುಕೊಂಡು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಇಮಿಡಿಯೇಟ್ ಆಗಿ ಶಿಕ್ಷ ಕಾರ್ಯಕರ್ತೆಯನ್ನು ಅಮಾನತು ಮಾಡಿದ್ರು.
ಹ್ಮ್ ಹ್ಮ್
ಅಮಾನತು ಮಾಡಿದ ನಂತರ ಮತ್ತೆ ಈ ಶಿಕ್ಷಕಿ ಮತ್ತೊಂದು ವಾರದ ನಂತರ ಮತ್ತೆ ಇದೇ ತರ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಕಡೆಗೆ ಯಾರೋ ಒಂದು ಮಿನಿಸ್ಟರ್ನ ಒತ್ತಾಸೆಗೆ ಯಾವುದೇ ಮಕ್ಕಳು ಇಲ್ಲದಿದ್ರೂ ಕೂಡ ಈ ಅಂಗನವಾಡಿ ಕೇಂದ್ರಕ್ಕೆ ಅನಧಿಕೃತವಾಗಿ ಅಂತ ನಾವು ಹೇಳ್ತೇವೆ ಬಂದು ಮತ್ತೆ ಡ್ಯೂಟಿಗೆ ಜಾಯಿನ್ ಆದ್ರು.
ಹ್ಮ್ ಹ್ಮ್
ಈ ಸಂದರ್ಭದಲ್ಲಿ ನಾವೇನ್ ಮಾಡಿದ್ದೇವೆ ಅಂತ ಹೇಳಿದ್ರೆ, ಒಂದು ಖಾಸಗಿಯಾಗಿ ಅಂಗನವಾಡಿ ಕೇಂದ್ರ ನಾವು ಪ್ರಾರಂಭ ಮಾಡಿದ್ವಿ. ಆ ಸಂದರ್ಭದಲ್ಲಿ ಮಹಾನ್ ದಾನಿಗಳೆಲ್ಲ ನಮ್ಗೆ ಸಹಕಾರ ಕೊಟ್ಟಿದ್ರು.
ಹಾ ಹಾ ಹ್ಮ್
ಪ್ರತಿಯೊಂದು ಖರ್ಚು ವೆಚ್ಚ ಏನಿರ್ಬೋದು ಅದನ್ನೆಲ್ಲ ಕೂಡ ಮಕ್ಕಳ ಪೋಷಕರು, ಅದರ ಜೊತೆಗೆ ಊರವರು, belthangady ತಾಲೂಕಿನ ಅನೇಕ ದಾನಿಗಳು, ರಾಜಕೀಯದಲ್ಲಿ ಇರುವವರು ಇಲ್ಲದಿರುವವರು ಎಲ್ಲ ಕೂಡ ಸಹಕಾರ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಮಾಡಿದ ನಂತರ ಈ ಅಂಗನವಾಡಿ ಕೇಂದ್ರದಲ್ಲಿ ಕೇವಲ ಒಂದು ಮಕ್ಕಳು, ಆ ಅಂಗನವಾಡಿ ಕೇಂದ್ರದಲ್ಲಿ ಮೂವತ್ತೊಂದು ಮಕ್ಕಳು ಖಾಸಗಿ ಅಂಗನವಾಡಿಯಲ್ಲಿ ಪ್ರಾರಂಭ ಮಾಡಿ ಸರಿಸುಮಾರು ಮೂರು ತಿಂಗಳು ಖಾಸಗಿ ಅಂಗನವಾಡಿ ಕೇಂದ್ರ ನಡೆಸಿದ್ವಿ.
ಹ್ಮ್ ಅದೆಲ್ಲಿ ಮಾಡಿದ್ರಿ?
ಇಲ್ಲೇ ಪಕ್ಕದ ಒಂದು ಸಮುದಾಯ ಭವನದಲ್ಲಿ ಮಾಡಿದ್ವಿ.
ಮಕ್ಕಳು ಹ್ಮ್
ಈ ಸಂದರ್ಭದಲ್ಲಿ ಕೂಡ ನಾನು ವಿಶೇಷವಾಗಿ ಈ ಸಂದರ್ಭ ನಾನು ಹೇಳ್ತೇನೆ, ಯಾಕಂದ್ರೆ ಇಲ್ಲಿ ಪಕ್ಕದಲ್ಲಿರುವಂತಹ ಒಬ್ಬ ಖಾಸಗಿಯಾಗಿ ಸ್ವಲ್ಪ ಎಜುಕೇಟೆಡ್ ಇರುವಂತ ಒಂದು ಶಿಕ್ಷಕಿಯನ್ನು ನಾವು ನೇಮಕ ಮಾಡಿದ್ವಿ.
ಅದೇ ಶಿಕ್ಷಕರನ್ನು ನೀವು ಎಲ್ಲಿಂದ ಆಯ್ಕೆ ಮಾಡಿದ್ರಿ? ಯಾರು? ಹ್ಮ್
ನಾವು ಫ್ರಾಡ್ ಮಾಡಿರೋದಂತೇಳಿ ಮೊದಲು ಹೇಳಿ ಕಂಪ್ಲೇಂಟ್ ಮಾಡಿದೆವು, ಅದನ್ನು ಪಕ್ಕಕ್ಕಿಟ್ಟು ಈಗ ಮಾತಾಡೋಣ.
ಹ್ಮ್
ಈ ಅಂಗನವಾಡಿ ಕೇಂದ್ರದಲ್ಲಿ ಒಂದು ಮಕ್ಕಳು ಇರೋದು, ಒಂದು ಮಗು ಇರೋದು. ಆ ಅಂಗನ ಕಡ ನಾವು ಮಾಡಿರುವಂತಹ ಖಾಸಗಿ ಅಂಗನವಾಡಿ ಕೇಂದ್ರದಲ್ಲಿ ಮೂವತ್ತೊಂದು ಮಕ್ಕಳಿತ್ತು. ಆ ಮೂರು ತಿಂಗಳಲ್ಲಿ ಮತ್ತೆರಡು ಫ್ರಾಡ್ ಈ ಅಂಗನವಾಡಿಯಲ್ಲಿ.
ಹ್ಮ್ ಹ್ಮ್
ಆ ಅಂಗನವಾಡಿಯಲ್ಲಿ ನಾವು ಖಾಸಗಿ ಅಂಗನವಾಡಿಯಲ್ಲಿ ಮುಪ್ಪ ಮೂವತ್ತೊಂದು ಮಕ್ಕಳಿದ್ರು ಕೂಡ ಯಾವುದೇ ಫ್ರಾಡ್ ಆಗಿಲ್ಲ. ಈ ಅಂಗನವಾಡಿಯಲ್ಲಿ ಮೂರು ತಿಂಗಳಲ್ಲಿ ಮತ್ತೆರಡು ಫ್ರಾಡ್ ವಿತ್ ವಿತ್ ಡಾಕ್ಯುಮೆಂಟ್ಸ್.
ಏನು ಏನ
ಮಕ್ಕಳಿಗೆ ಸರಿಯಾಗಿ ಫುಡ್ಡು ಏನು ತಿಂಗಳು ತಿಂಗಳು ಅವಾಗ ಮಾತೃವಂದನ ಯೋಜನೆಯಲ್ಲಿ ಫುಡ್ ಕೊಡಬೇಕಿತ್ತು, ಅದನ್ನು ಕೊಟ್ಟಿಲ್ಲ. ಕೊಟ್ಟಿದ್ದಾರೆ ಅಂತ ಹೇಳಿ ಸಿಗ್ನೇಚರ್ ಹಾಕೊಂಡಿದ್ದಾರೆ. ಬೇರೆ ಯಾವ ಪ್ರತಿಯೊಂದು ಸವಲತ್ತಿತ್ತು ಇಲ್ಲಿ, ಪ್ರತಿಯೊಂದು ಸವಲತ್ತಿತ್ತು.
ಇಲ್ಲಿ ಎಲ್ಲ ಸವಲತ್ತು ಬರ್ತಾ ಇತ್ತು.
ಆ ಫುಡ್ಡನ್ನು ಮತ್ತೊಂದು ಬೇರೆ ಅಂಗನವಾಡಿ ಮಕ್ಕಳಿಗೆ ಕೊಟ್ಟಿದ್ದೇವೆ ಅಂತೇಳಿ ಸುಮ್ಮನೆ ಫೋರ್ಜರಿ ಸಿಗ್ನೇಚರ್ ಹಾಕಿರೋದು.
ಹ್ಮ್ ಹ್ಮ್
ಇದನ್ನೆಲ್ಲವನ್ನು ಇಲಾಖೆ ತನಿಖೆ ಮಾಡ್ತು. ತನಿಖೆ ಮಾಡಿದಾಗ ತಾ ಅವರೇ ಈ ಅಂಗನವಾಡಿ ಆ ಸಂದರ್ಭದಲ್ಲಿ ಯಾರು ಕಾರ್ಯಕರ್ತ ಇದ್ರು ಅವ್ರು ಒಪ್ಕೊಂಡ್ರು, ಹೌದು ನಾವು ಮಾಡಿರೋದು ಅಂತೇಳಿ ಒಪ್ಕೊಂಡು ಸರ್ಕಾರಕ್ಕೆ ಅದರ ಏನು ದಂಡದ ಮೊತ್ತ ಅದನ್ನು ಕೂಡ ಪಾವತಿ ಮಾಡಿದ್ದಾರೆ.
ಹ್ಮ್ ಹ್ಮ್
ನಾವು ಮೊದಲಿದ್ದು ಕಂಪ್ಲೇಂಟ್ ಮಾಡೋದಲ್ಲ, ನಾವು ನಂತರದ್ದು ಒಂದು ಮಕ್ಕಳು ಇರ್ಬೇಕಾದ್ರೂ ಕೂಡ ಇಲ್ಲಿ ಫ್ರಾಡ್ ಆಗ್ತದೆ ಅಂತ ಹೇಳಿ ಬೇಕಾದ್ರೆ ಈ ಕಾರ್ಯಕರ್ತೆ ನಮಗೆ ಅವಶ್ಯಕತೆ ಇದೆಯಾ ಅಂತೇಳಿ ಸರಿಸುಮಾರು ಒಂದು ಐದಾರು ವರ್ಷದ ಹಿಂದೆ, ಇದಾಗಿ ಏಳು ವರ್ಷ ಆಗಿದೆ, ಒಂದು ಆರು ವರ್ಷದ ಹಿಂದೆ ಮತ್ತೆ ಹೋರಾಟ ಮಾಡಿದ್ವಿ. ಅದ ನಂತರ ಸ್ವಲ್ಪ ಸರ್ಕಾರಕ್ಕೆ ಒತ್ತಡ ತಂದ ನಂತರ ಈ ಅಂಗನವಾಡಿ ಕೇಂದ್ರದ ಈ ಶಿಕ್ಷಕಿಯನ್ನು ಏನ್ ಮಾಡಿದ್ರು ಅಂತ ಹೇಳಿದ್ರೆ ಸ್ವಲ್ಪ ಬೇರೆ ಕಡೆ ವರ್ಗಾವಣೆ ಮಾಡ್ಲಿಕ್ಕೆ ನೋಡಿದ್ರು. ಬಟ್ ಏನಂತ ಹೇಳಿದ್ರೆ ಆ ಕಾರ್ಯಕರ್ತೆ ವರ್ಗಾವಣೆ ಆಗ್ಲಿಕ್ಕೆ ಆಗೋದಿಲ್ಲ, ನಾನು ಬೇಕಾದ್ರೆ ಇದೇ ಅಂಗನವಾಡಿಗೆ ಬರೋದಂತೇಳಿ ತುಂಬಾ ಹಠಕ್ಕೆ ಬಿದ್ರು. ನಾವು ಕೂಡ ಬಿಡ್ಲಿಲ್ಲ, ಆಗೋದೇ ಇಲ್ಲ ಅಂತೇಳಿ ಎರಡು ಮೂರು ಸಲ ಟ್ರೈ ಮಾಡಿದ್ರು, ನಾವು ಬಿಡ್ಲೇ ಇಲ್ಲ. ನಮ್ಗೆ ಕಾರ್ಯಕರ್ತೆ ಇಲ್ಲದಿದ್ರೂ ಪರವಾಗಿಲ್ಲ, ಸಹಾಯಕಿಯೊಂದಿಗೆ ನಾವು ಅಂಗನವಾಡಿ ಕೇಂದ್ರ ಪ್ರಾರಂಭ ಮಾಡ್ತೇವೆ ಅಂತ ಹೇಳಿದ ನಂತರ ಆ ಸಂದರ್ಭದಲ್ಲಿ ಜ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯವರು ಐದು ಜನರ ಸಮಿತಿ ಮಾಡಿದ್ರು. ಜಿಲ್ಲಾಧಿಕಾರಿ, ಎ ಸಿ, ಆಮೇಲೆ ಸಿ ಒ ಸಿ ಒ ಆಮೇಲೆ Belthangady ಇ ಒ, ತಹಶೀಲ್ದಾರ್, ಐದು ಜನರ ಕಮಿಟಿಯಲ್ಲಿ ಕೂಡ ಆರು ತಿಂಗಳು ಪರಿಶೀಲನೆ ಮಾಡಿದ ನಂತರ ಕೂಡ ಈ ಅಂಗನವಾಡಿಯಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಕಡೆಗೆ ಈ ಶಿಕ್ಷಕಿಯನ್ನು ಮತ್ತೊಂದು ಇಲ್ಲಿಯೇ ಪಕ್ಕದ, ಜಾಸ್ತಿ ದೂರ ಏನಿಲ್ಲ, ಸುಮಾರು ಎರಡು ಮೂರು ಕಿಲೋಮೀಟರ್ ದೂರದ ಒಂದು ಪ್ರಾಥಮಿಕ ಅಂಗನವಾಡಿ ಕೇಂದ್ರ ಏನಿದೆ ಅಲ್ಲಿಗೆ ವರ್ಗಾವಣೆ ಮಾಡಿದ್ರು. ಇಲ್ಲಿಯ ತನಕ ಜಾಯಿನ್ ಆಗಿಲ್ಲ. ಆ ಪರಿಣಾಮವಾಗಿ ನಾವು ಜಾಯಿನ್ ಆಗದ ಪರಿಣಾಮವಾಗಿ ನಮಗೆ ಸ್ವಲ್ಪ ಲೇಟ್ ಆಯಿತು. ಇವಾಗ ಹೊಸ ಶಿಕ್ಷ ಏನು ಕಾರ್ಯಕರ್ತರಿದ್ದಾರೆ, ನೇಮಕ ಆಗಿದ್ದಾರೆ, ತುಂಬಾ ಸಂತೋಷ ಇದೆ. ಯಾಕಂತ ಹೇಳಿದ್ರೆ ಏಳು ವರ್ಷದ ನಮ್ಗೆ ಏಳು ವರ್ಷ ಆಗಿರ್ಬೋದು. ಯಾಕಂತ ಹೇಳಿ ಈ ಸಂದರ್ಭದಲ್ಲಿ ಕಾರ್ಯಕರ್ತೆಯರು ಯಾರು ವಿಶೇಷವಾಗಿ ಕಿಲ್ಲೂರು ಶಾಲೆ ಆಗಿರ್ಬೋದು ಅಥವಾ ಕುಕ್ಕಾವು ಅಂಗನವಾಡಿ ಕೇಂದ್ರ ಆಗಿರ್ಬೋದು, ಬೆಡಿಗುತ್ತ ಆಗಿರ್ಬೋದು ಅಥವಾ ಭಂಡಾರಿಕೋಡಿ ಅಂಗನವಾಡಿ ಕೇಂದ್ರ ಕಾರ್ಯಕರ್ತೆಯರನ್ನು ನಾವು ವಿಶೇಷವಾಗಿ ನೆನಪಿಡಬೇಕು. ಅದರ ಜೊತೆಗೆ ಈ ಅಂಗನವಾಡಿ ಕೇಂದ್ರದ ಸಹಾಯಕಿ ಶ್ರೀಮತಿ ಜಯಂತಿ ಅವರು. ಯಾಕಂತ ಹೇಳಿದ್ರೆ ಪ್ರತಿಯೊಂದು ನಾವು ನಮ್ಮ ಮನೆಯಲ್ಲಿ ಒಂದೆರಡು ಮಕ್ಕಳನ್ನು ಕೂಡ ಎಷ್ಟು ಬೆಳಗ್ಗೆ ಬಂದು ರಜೆ ಇದ್ರು ಕೂಡ ಅವರನ್ನು ಬೆಳಿಗ್ಗೆಯಿಂದ ಸಂಜೆ ತನಕ ನೋಡ್ಕೋಬೇಕಾದ್ರೆ ತುಂಬಾ ಕಷ್ಟ ಇದೆ. ಅದರಲ್ಲಿ ಹದಿನೈದು ಇಪ್ಪತ್ತು ಮಕ್ಕಳನ್ನು ನೋಡ್ಕೋಬೇಕಂತ ಹೇಳಿದ್ರೆ ನಿಜವಾಗ್ಲೂ ಅವರಿಗೆ ಹ್ಯಾಟ್ಸಪ್ ಹೇಳಬೇಕು. ಅದರ ಜೊತೆಗೆ ಕೊಲ್ಲಿ ಅಂಗನವಾಡಿ ಕೇಂದ್ರ ಅಂತ ಹೇಳಿದ್ರೆ ಸಾಧಾರಣ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಪ್ರಸಿದ್ಧವಾಗಿರುವ ಅಂಗಡಿ. ಈ ತರ ಫ್ರಾಡ್ ಆಗಿ ಅದರ ಜೊತೆಗೆ ಊರವರು ಹೋರಾಟ ಮಾಡಿದ ಫಲ ಇವತ್ತು ನಮಗೆ ಲಭಿಸಿದೆ. ತುಂಬಾ ಖುಷಿ ಆಗ್ತಾ ಇದೆ.
ಆ ಏಳು ವರ್ಷಗಳ ಕಾಲ ಈ ಒಂದು ಅಂಗನವಾಡಿಗೆ ಬೇರೆ ಬೇರೆ ಕೇಂದ್ರದಿಂದ ಕಿಲ್ಲೂರು ಆಗಿರ್ಬೋದು, ಭಂಡಾರಿಗುಡ್ಡ ಆಗಿರ್ಬೋದು, ಆಮೇಲೆ ಬೆಡಿಗುತ್ತು, ಈ ತರ ಬೇರೆ ಬೇರೆ ಕಡೆಯಿಂದ ಕಾರ್ಯಕರ್ತರು ಬಂದು ಇಲ್ಲಿ ಮಕ್ಕಳನ್ನ ನೋಡ್ಕೋತಾ ಇದ್ರು. ಇದೀಗ ಮೇಡಮ್, ನೀವು ಎಲ್ಲಿಂದ ಬರ್ತಾ ಇದ್ರಿ ಇಲ್ಲಿಗೆ?
ನಾನು ಕಿಲ್ಲೂರು ಅಂಗನವಾಡಿಯಿಂದ ಬರ್ತಿದ್ದೆ.
ಹಾ,
ಸುಮಾರು ಇಲ್ಲಿ ಫಸ್ಟ್ ನಾನು ಒಂದು ವರ್ಷ ಮಾಡಿ, ಅದ್ರ ಮೇಲೆ ಇವರೆಲ್ಲ ಒಂದೊಂದು ವರ್ಷ ಮಾಡಿ, ಲಾಸ್ಟ್ ನಾನೇ ಒಂದು ವರ್ಷಕ್ಕೆ ಇಲ್ಲಿಗೆ ಇವಾಗ ಇದ್ದೆ.
ಓಕೆ.
ಚಾರ್ಜ್ ಚಾರ್ಜ್ ಅಲ್ಲಿ ಇದ್ದೆ, ನಾನೇ ಚಾರ್ಜ್ ಬಿಟ್ಟು ಕೊಟ್ಟಿದ್ದೇನೆ.
ಬೇರೆ ಕೇಂದ್ರ ಕೂಡ ಇತ್ತು ನಿಮ್ ಜೊತೆಗೆ, ಇಲ್ಲಿ ಕೂಡ ಬರ್ಬೇಕಾಗಿತ್ತು. ಎಷ್ಟು ಒಂದು ಚಾಲೆಂಜಿಂಗ್ ಆಗಿತ್ತು, ಎಷ್ಟು ಕಷ್ಟ ಆಗ್ತಾ ಇತ್ತು ಅಂತ?
ಕಷ್ಟ ಆಗ್ತಿತ್ತು ಅಂದ್ರೆ ಮಕ್ಕಳಿಗೆ ಏನು ಹೇಳಿಕೊಡ್ಲಿಕ್ಕೆ ನಮ್ಗೆ ಟೈಮ್ ಆಗ್ತಿರ್ಲಿಲ್ಲ. ಇಲ್ಲಿ ಮಕ್ಕಳು ಹೇಗೋ ಹಾಳ ಏನು ಗೊತ್ತಿಲ್ಲದಿದ್ರು, ನಮ್ಮ ಅಲ್ಲಿ ಕಿಲ್ಲೂರಿನ ಮಕ್ಕಳಿಗೂ ಹಾಗೆ ಹೆಲ್ಪರ್ ಒಬ್ಳು ನೋಡ್ಕೊಂಡು ಇರ್ಲಿಕ್ಕೆ ಆಗುದಿಲ್ಲ. ಅಲ್ಲಿಯ ಮಕ್ಕಳಿಗೂ ನಾವು ಏನು ಶಾಲಾ ಪೂರ್ವ ಶಿಕ್ಷಣ ಕೊಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಮತ್ತೆ ರಿಜಿಸ್ಟರ್ ಎಲ್ಲ ಬರೀಲಿಕ್ಕೆ ನಮ್ಗೆ ತುಂಬಾ ಕಷ್ಟ ಆಗ್ತಿತ್ತು.
ಹ್ಮ್.
ಸೊ ಇಲ್ಲಿ ಮಕ್ಕಳಿಗೂ ಗೊಂದಲ ಆಗ್ತಿತ್ತು, ಯಾರನ್ನ ನಾವು ಶಿಕ್ಷಕಿ ಅಂತ ಕರಿಬೇಕು, ದಿನಕ್ಕೊಬ್ರು ಬರ್ತಾರೆ, ಮೂರ್ ದಿನಕ್ಕೊಮ್ಮೆ ಬರ್ತಾರೆ, ಒಂದ್ ತಿಂಗಳಿಗೊಮ್ಮೆ ಬರ್ತಾರೆ. ಸೊ ನಿಮ್ಮ ಜೊತೆಗೆ ನಿಮ್ಗೆ ಜ- ತುಂಬಾ ಒತ್ತಡ ಇರುತ್ತೆ ಸರ್ಕಾರದಿಂದ, ಎಲ್ಲ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡ್ಬೇಕು, ನಿಮ್ಗೆ ಅದಕ್ಕೆ ಆ ಟೈಮ್ಗೆ ಆಗ್ಲೇಬೇಕು. ಆ ಮಧ್ಯೆ ಈ ಟ್ರಾವೆಲ್ ತುಂಬಾ ದೂರ, ಕಿಲ್ಲೂರು ಬೇರೆ.
ದೂರ ಅಂದ್ರೆ ನಾವು ಅಲ್ಲಿಂದ ಈಗ ನನಗೆ ನಡ್ಕೊಂಡು ಬರ್ಲಿಕ್ಕೆ ಆಗುದಿಲ್ಲ. ರಿಟೈರ್ಡ್ ಟೈಮ್ ಆಯ್ತು. ನಾನು ಬಸ್ಸಿಗ ಏನೋ ಗಾಡಿಗೆ ಕಾದೇ ಬರ್ತಿದ್ದೆ. ಹಾಗೆ ಬರುವಾಗ ಸಹ ಲೇಟ್ ಆಗ್ತಿತ್ತು ಒಮ್ಮೊಮ್ಮೆ ಬಸ್ಸಲ್ಲಿ, ಬಸ್ ಕಾದೆಲ್ಲ ಬರುವಾಗ.
ಹ್ಮ್.
ಆ, ನಾವು ಟ್ರಾವೆಲ್ಸ್ ನಮ್ಗೇನು ಚಾರ್ಜ್ ಎಲ್ಲ ಅನ್ಸಂತ ಏನು ಜಾಸ್ತಿ ಕೊಡೋದಿಲ್ಲ. ಬರೀ ಅಂಗನವಾಡಿ ಸ್ಟಾರ್ಟ್ ಅಲ್ಲಿಂದ ಐವತ್ತು ರೂಪಾಯಿ ಕೊಡ್ತಾರೆ, ತಿಂಗಳಲ್ಲಿ ಐವತ್ತು ರೂಪಾಯಿ ಕೊಡ್ತಾರೆ. ಹಾಗೆ ನಾವು ಅದು ಕೈಯಿಂದ ಹಾಕಿಯೇ ಬರ್ಬೇಕು. ಮತ್ತೆ ಇಲಾಖೆ ನಮ್ಮನ್ನು ಆಯ್ಕೆ ಮಾಡಿದ ಮೇಲೆ ನಾವು ಒಂದು ಪ್ರಭಾರ ಮಾಡ್ಲೇಬೇಕಾಗ್ತದೆ. ಏನು ಒತ್ತಡ ಇದ್ರು ಅವ್ರ ಹತ್ರ ಬೈಸಿಕೊಂಡು ಏನೆಲ್ಲ ಮಾಡಿ ಮಾಡ್ಲೇಬೇಕಾಗ್ತದೆ, ಏನ್ ಮಾಡೋದು.
ಸೊ ಈಗ ಈ ಅಂಗನವಾಡಿಗೆ ಕೊನೆಗೂ ಒಬ್ಬ ಕಾರ್ಯಕರ್ತೆ ನೇಮಕ ಆಗಿದೆ. ಸೊ ಇದರ ಬಗ್ಗೆ?
ಅದು ತುಂಬಾ ಖುಷಿ ಇದೆ ನಮ್ಗೆಲ್ಲರಿಗೂ. ಆ, ಈ ಮಿತ್ತಬಾಗಿಲು ಗ್ರಾಮದಲ್ಲಿ ಗ್ರಾಮದ ಎಲ್ಲ ಟೀಚರ್ಸ್ ನಾವು ತುಂಬಾ ಖುಷಿ ಪಟ್ಟದಂದ್ರೆ ಈ ಐದು ವರ್ಷದಲ್ಲಿ ಇದೆ.
Okay
ಆ, ಯಾರು ಆಗ್ಬೋದು, ಇಲ್ಲಿಗೊಂದು ಅಂಗನವಾಡಿ ಟೀಚರ್ ನೇಮಕ ಆಗ್ಬೇಕು ಅಂತ ನಮ್ಮ ತಲೆಯಲ್ಲಿ ಒಂದೇ ಇತ್ತು. ಆ, ಅದನ್ನ ನಿರೀಕ್ಷೆಯಲ್ಲೇ ಇದ್ವು ನಾವು.
hmm
ಆ, ಕೊನೆಗೂ ಅದು ಇಲ್ಲಿಗೆ ಟೀಚರ್ ಆಯ್ಕೆ ಆಯ್ತು. ನಮ್ಗೆಲ್ಲರಿಗೂ ತುಂಬಾ ಖುಷಿ.
okay, thank you madam. Madam, ನೀವು ಎಲ್ಲಿಂದ ಬರ್ತಾ ಇದ್ರಿ ಈ ಒಂದು ಕೇಂದ್ರಕ್ಕೆ?
ನಾನು ಇಲ್ಲಿ ಭಂಡಾರಿಕೋಡಿ ಅಂತೇಳಿ. ನಾನು ಇಲ್ಲಿಂದ ಒಂದು ಎಷ್ಟು ಒಂದು ಕಿಲೋಮೀಟರ್ ಆಗ್ಬೋದಾ ಅಂತ ಕಾಣ್ತದೆ.
ಎಷ್ಟು ದೂರ ಆಯ್ತು ಇಲ್ಲಿಂದ? ಹ್ಮ್, ಓಕೆ, ಅಷ್ಟೇ. ಹಾ, ಓಕೆ.
ಹ್ಮ್.
ಇಲ್ಲಿ ಎಷ್ಟು ಮಕ್ಕಳಿದ್ರು, ಹೇಗೆ ನೋಡ್ಕೋತಾ ಇದ್ರಿ, ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ರಿ?
ಮ್ಯಾನೇಜ್ ಮಾಡ್ಲಿಕ್ಕೆ ಅಂದ್ರೆ ಕಷ್ಟ ಆಗ್ತಿತ್ತು. ಅಲ್ಲಿಯ ಮಕ್ಕಳಿಗೂ ಇದಿಲ್ಲ, ಇಲ್ಲಿಯ ಮಕ್ಕಳಿಗೂ ಇಲ್ಲ. ಮೂರು ದಿವಸ ಬರ್ಬೇಕಲ್ಲ ವಾರದಲ್ಲಿ.
ಸೊ ಎರಡು ದೋಣಿ ಮೇಲೆ ಕಾಲಿಟ್ಟ ಪರಿಸ್ಥಿತಿ.
ಹೌದು. ಮತ್ತೆಂತಂದ್ರೆ ಮೇಡಮ್, ನಮಗೆ ರಿಪೋರ್ಟ್ಸ್ ಆಗಾಗ ಕೇಳ್ತಿದ್ರಲ್ಲ, ನಮ್ದು ಮನೆಯಲ್ಲೋ ಇರುದು, ಆ ಸೆಂಟರ್ ಎಲ್ಲೋ ಇರುದು, ಇಲ್ಲಿ ಅದು ಕೇಳುವಾಗ ಇಲ್ಲಿಗೆ ಬರ್ಬೇಕು. ಹೊತ್ತು ಗೊತ್ತು ಎಂತ ಇಲ್ಲ, ಬರುದೇ ಬಂದು ತಕೊಂಡು ಹೋಗಿ ಕೊಡ್ಲೇಬೇಕಲ್ಲ, ತುಂಬಾ ಕಷ್ಟ ಆಗ್ತಿತ್ತು.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ಹೆಲ್ಪರ್ ತುಂಬಾ ಇದು ಮಾಡ್ತಿದ್ರು, ಸಹಾಯ ಮಾಡ್ತಿದ್ರು.
ಹ್ಮ್ ಸಹಾಯ.
ಮತ್ತೆ ಊರಿನವರು ತೊಂ- ತೊಂದ್ರೆ ಇಲ್ಲ, ಒಳ್ಳೇದಿದ್ರು, ಒಳ್ಳೆ ಇದ್ರಲ್ಲಿ ಇದು ಮಾಡಿದ್ರು.
ಹ್ಮ್.
ಹಾಗೆ ಮತ್ತೆ ಈಗ ಬಾ ಅದೊಂದು ನಮ್ಮ ಅದು ಹೇಳ್ಲಿಕ್ಕೆ ಆಗುದಿಲ್ಲ, ಅಷ್ಟು ಸಂತೋಷ ಆಗಿದೆ ಒಂದು ಟೀಚರ್ ಆದ್ರಲ್ಲ ಇಲ್ಲಿಗೆ ಅಂತ ಹೇಳಿ.
ಸೊ ಈಗ ಫೈನಲಿ ಹ್ಮ್
ಇಲ್ಲಾಂದ್ರೆ ನೆಕ್ಸ್ಟ್ ಅವರಿಗಾಗಿ ನನ್ನನ್ನೇ ಹಾಕುದು ಹೇಳ್ತಿದ್ರು ನಮ್ಮ ಆಫೀಸಿಂದ.
ಓಕೆ, ತುಂಬಾ ಟೆನ್ಷನ್ ಮಾಡ್ಕೊಂಡಿದ್ರಿ.
ಹೌದು, ತುಂಬಾ ಮಾಡಿದ್ದೇನೆ. ಅದು ಸಹ ನನ್ನ ಮಗಳು ಪ್ರೆಗ್ನೆಂಟು, ಅವಳ ಅವಳನ್ನು ನೋಡಿಕೊಳ್ಬೇಕು, ಎಂತ ತುಂಬಾ ಕಷ್ಟ ಆಯ್ತು ಮೇಡಮ್, ತುಂಬಾ ಕಷ್ಟ ಆಯ್ತು.
ಹ್ಮ್. ಸೊ ಈಗ ಎಲ್ಲ ಕ್ಲಿಯರ್ ಆಯ್ತು.
ಆ, ಈಗೆಲ್ಲ ಕ್ಲಿಯರ್ ಆಯ್ತು.
ಮೇಡಮ್, ನೀವು ಎಲ್ಲಿಂದ ಬರ್ತಾ ಇದ್ರಿ?
ಹ್ಮ್ ನಾನು ಕುಕ್ಕಾವು ಅಂಗನವಾಡಿಯಿಂದ ಬರ್ತಾ ಇದ್ದೇನೆ. ಅಲ್ಲಿಂದ ಇಲ್ಲಿಯವರೆಗೆ ಬರ್ಬೇಕಾದ್ರೆ ಒಂದೂವರೆ ಒಂದು ಎರಡು ಕಿಲೋಮೀಟರ್ ಉಂಟು ಅಲ್ಲಿಂದ ಬರ್ಬೇಕಾದ್ರೆ. ಅಂದ್ರೆ ಮಿತ್ತಬಾಗಿಲು ಗ್ರಾಮದಲ್ಲಿ ಇದು ದೊಡ್ಡದು ನಮ್ದು, ಅಲ್ಲಿ ಅಲ್ಲಿ ಪಂಚಾಯಿತಿ ಹತ್ರ ಉಂಟು. ನಮ್ಗೆ ಅಲ್ಲಿಂದ ಇಲ್ಲಿಗೆ ಬರ್ಬೇಕಾದ್ರೆ ಹತ್ತು ರೂಪಾಯಿ ಹೋ ಬರ್ಲಿಕ್ಕೆ ಹೋಗ್ಲಿಕ್ಕೆ ಹತ್ತು ರೂಪಾಯಿ ಬೇಕು. ಆದ್ರೆ ನಾನು ಒಂದೂವರೆ ವರ್ಷ ಇಲ್ಲಿ ಕಂಟಿನ್ಯೂ ಮಾಡ್ತಾ ಬಂದೆ.
ಹ್ಮ್.
ಆದ್ರೆ ನನ್ಗೆ ಇಲ್ಲಿ ಅಂಗನವಾಡಿಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ನನ್ನ ಕುಕ್ಕಾವಿನಲ್ಲಿ ನಲ್ವತ್ತು ನಲ್ವತ್ತೈದು ಮಕ್ಕಳಿದ್ರು. ಇಲ್ಲಿ ನಾನ್ ಬರುವಾಗ ಮೂವತ್ತೊಂದು ಮಕ್ಕಳಿದ್ರು. ನಂಗೆ ಎರಡನ್ನು ಮೇಂಟೈನ್ ಮಾಡ್ಬೇಕಂತ ಹೇಳಿದ್ರೆ ಅದು ನಂಗೆ ಹೇಳಲಿಕ್ಕಾಗುದಿಲ್ಲ, ಅಂದ್ರೆ ಅಷ್ಟು ಕಷ್ಟ. ನನ್ನ ಒಂದು ಕಡೆಯಿಂದ ನನ್ನ ಮನೆಯಲ್ಲಿ ನನ್ನ ಮಗಳ ಸಂಸಾರ, ನನ್ನ ಮಗಳ ಅನಾರೋಗ್ಯ ಮತ್ತೆ ನಮ್ದು ಅನಾರೋಗ್ಯ ಎಲ್ಲವೂ ಇತ್ತು. ಆದ್ರೂ ಅದಕ್ಕೆ ನಾವು ಲೆಕ್ಕ ಕೊಡದೆ ಇಲ್ಲಿದ್ದು ನಾವು ಚಾರ್ಜ್ ಮಾಡ್ಬೇಕಾದ್ರೆ ನನ್ಗೆ ಇಲ್ಲಿಯ ಸಹಾಯಕಿ ಮತ್ತು ನಮ್ಮ ಕುಕ್ಕಾವಿನ ಸಹಾಯಕಿ ತುಂಬಾ, ಅದು ಹೇಳಲಿಕ್ಕಾಗುದಿಲ್ಲ ಎಷ್ಟು ನಮ್ಗೆ ಉಪಕಾರ ಮಾಡಿದ್ದಾರೆ ಅಂತ ಹೇಳಿದ್ರೆ. ಅವರ ಆ ಮಕ್ಕಳನ್ನು ನಾವು ಇಲ್ಲದ ವೇಳೆಯಲ್ಲಿ ಅದನ್ನು ನೋಡಿಕೊಂಡು ಅದಕ್ಕೆ ಮಕ್ಕಳಿಗೆ ಊಟ ತಿಂಡಿ ಎಲ್ಲ ಮಾಡಿಕೊಂಡು ಮಾಡ್ಬೇಕು ಅಂತ ಹೇಳಿದ್ರೆ ಆ ಕೆಲಸ ಮಾಡುವವರಿಗೆ, ಆ ಕೆಲಸದ ಅನುಭವ ಇದ್ದವರಿಗೆ ಮಾತ್ರ ಗೊತ್ತು.
ಊಟ ತಿಂಡಿ.
ನಾವು ಹೀಗೆ ಹೇಳಿದ್ರೆ ಕತೆ ಹೇಳಿದಾಗೆ ಆಗ್ಬೋದು. ಆ ನಮ್ಗೆ ಹಾಗೆ ಇದು ಸಹಾಯ ಮಾಡಿದ್ದಕ್ಕೆ ಅವ್ರಿಗೆ ನಾನ್ ನಮ್ಗೆ ಕೃತಜ್ಞತೆ ಹೇಳುದಲ್ಲ, ನಿಜವಾಗಿ ಆ ಸಹಾಯಕಿಯರಿಗೆ ಹೇಳ್ಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಆ, ಮತ್ತೆ ಇಲ್ಲಿ ಏನಂದ್ರೆ, ಇಲ್ಲಿಯ ನನ್ನ ಅನುಭವದ ಮಟ್ಟಿಗೆ ಏನಂತ ಹೇಳಿದ್ರೆ, ಇಲ್ಲಿ ಮೂವತ್ತು ಮಕ್ಕಳಿದ್ರು. ನಾನು ಪದೇ ಪದೇ ಇಲಾಖಾಧಿಕಾರಿ ಅವರಿಗೆ ಹೇಳ್ತಿದ್ದೆ, ಈ ಇಲ್ಲಿಯ ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣಕ್ಕೆ ಮಕ್ಕಳು ವಂಚಿತರಾಗ್ತಾ ಇದ್ದಾರೆ ಮೇಡಮ್ ಅಂತ. ಆ, ಅದಕ್ಕೆ ಹೌದು ಅಂತ ಹೇಳಿದ್ರು. ಇಲ್ಲಿಂದಾಗಿ ನನ್ನ ಕುಕ್ಕಾವಿನ ಮಕ್ಕಳು ನಲ್ವತ್ತು ಮಕ್ಕಳು ವಂಚಿತರಾಗ್ತಿದ್ರು. ಈಗ ಅಲ್ಲಿಂದ ಅಲ್ಲಿಗೆ ನಮ್ಗೆ ಕ್ಲಿಯರ್ ಆಗಿದೆ. ನನ್ನ ಅದಲ್ಲದೆ ನನ್ನ ಆ, ನಾನು ಇಲ್ಲಿಂದ ರಿಟೈರ್ ಇದು ಚಾರ್ಜ್ ಇದು ಬಿಡ್ಬೇಕಾದ್ರೆ ನನ್ನ ಅಲ್ಲಿಯ ಹೆಲ್ಪರ್ ರಿಟೈರ್ಡ್ ಆದ್ರು. ಈಗ ಹೊಸ ಹೆಲ್ಪರ್ ಬಂದಿದ್ದಾರೆ.
ಹ್ಮ್ ಹ್ಮ್
ಅದು ನನ್ಗೆ ಅಲ್ಲಿಗೆ ಹೊಸ ಹೆಲ್ಪರ್ ಬಂದದ್ದು ಬಹಳ ತುಂಬಾ ಖುಷಿ.
ಓಕೆ.
ಆ, ಹಾಗೆ ಇಲ್ಲಿ ನಮ್ಗೆ ನ- ನಿಜವಾಗಿ ನಮ್ಗೆ ಧನ್ಯವಾದ ಮಾಡ್ಬೇಕಾಗಿಲ್ಲ. ನಮ್ಗೆ ಈ ಊರಿನಲ್ಲಿ ನಾವು ಚಾರ್ಜ್ ಮಾಡುವಾಗ ಈ ಊರಿನ ಮಕ್ಕಳ ಪೋಷಕರು ಹಾಗೂ ಈ ಇಲ್ಲಿನ ಊರಿನ ಸರ್ವ ಆ, ಈ ಅಂಗನವಾಡಿಗೆ ಸೇರಿದಂತ ಸರ್ವೆಗೆ ಸೇರಿದಂತ ಎಲ್ಲ ಸದಸ್ಯರಿಗೂ ಹಾಗೂ ಇಲ್ಲಿಯ ಮಕ್ಕಳ ಪೋಷಕರಿಗೂ, ಬಾಲ ವಿಕಾಸ ಸಮಿತಿಯ ಸದಸ್ಯರಿಗೂ, ಎಲ್ಲ ಇಲ್ಲಿಯ ಮಹಾನ್ಯ ವ್ಯಕ್ತಿಗಳಿಗೆಲ್ಲರಿಗೂ ನಾನು ನಾನು ನನ್ನ ಕೃತಜ್ಞತೆಯನ್ನು ಹೇಳುತ್ತಾ ನನ್ಗೆ ಈ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟದ್ದಕ್ಕೆ ಧನ್ಯವಾದಗಳು.
ಹ್ಮ್. ಮೇಡಮ್, ನೀವು ಎಲ್ಲಿಂದ ಬರ್ತಾ ಇದ್ರಿ ಈ ಒಂದು ಕೇಂದ್ರಕ್ಕೆ?
ನಾನು ಬೆಡಿಗುತ್ತು ಅಂಗನವಾಡಿ ಕೇಂದ್ರ ನನ್ನದು.
ಹ್ಮ್ ಹ್ಮ್
ಇಲ್ಲಿಗೆ ಬರ್ಬೇಕಾದ್ರೆ ಮೂರು ಕಿಲೋಮೀಟರ್ ದೂರ ಉಂಟು, ನಡೆದೇ ಬರ್ತಿದ್ದೆ.
ಹ್ಮ್. ಓಕೆ, ಎಷ್ಟು ಕಷ್ಟ ಆಗ್ತಿತ್ತು ನಿಮ್ಗೆ ಆ ಒಂದು ಕೇಂದ್ರ?
ತುಂಬಾ ಕಷ್ಟ ಮೇಡಮ್.
ಹ್ಮ್. ಹೇಗೆ ಮ್ಯಾನೇಜ್ ಮಾಡ್ತಿದ್ರಿ? ಬೇರೆ ನಿಮ್ಗೆ ಕೆಲಸದ ಒತ್ತಡ ಕೂಡ ಇತ್ತು, ಡಾಕ್ಯುಮೆಂಟ್ ಸಬ್ಮಿಟ್ ಅದೆಲ್ಲ ಇತ್ತು, ಅದರ ಮಧ್ಯೆ ಜ- ಮಕ್ಕಳು ನೋಡ್ಕೋಬೇಕು, ಹೇಗಿತ್ತೆಲ್ಲ ವರ್ಕ್ ಪ್ರೆಷರ್ ಎಲ್ಲ?
ಒಂದು ವರ್ಷ ಬೇಸರ,
ಏನಾಯ್ತು ಏನಾಯ್ತು ಏನಾಯ್ತು?
ಒಂದು ವರ್ಷ ಬೇಸರ ಪಟ್ಟೆ ಮೇಡಮ್. ತುಂಬಾ ಸಮಸ್ಯೆ ಇತ್ತು ನನಗೆ.
ಯಾವ ತರ ಯಾವ ತರ ಆಯ್ತು?
ಅಂದ್ರೆ ಇಲ್ಲಿ ಮಾತ್ರ ಜನಗಳು ಒಳ್ಳೆಯವರು.
ಹ್ಮ್
ಒಮ್ಮೆ ಮಕ್ಕಳ ದಿನಾಚರಣೆ ಆಚರಿಸುವಾಗ ತುಂಬಾ ನಾನು ಏನ್ ಮಾಡ್ಲಿಲ್ಲ, ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಜನಗಳು ಮಾತ್ರ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಆದ್ರೆ ಇಲಾಖೆ ಇಲಾಖೆಯ ಒತ್ತಡದಲ್ಲಿ ಇಲ್ಲಿಗೆ ಬಂದದ್ದು.
ಹ್ಮ್
ನಾನು ತುಂಬಾ ಸಮಸ್ಯೆ ಇತ್ತು ನನಗೆ ಮನೆಯಲ್ಲಿ.
ಹ್ಮ್ ಹ್ಮ್
ಆದ್ರೂ ತೊಂದ್ರೆ ಇಲ್ಲ, ಜನಗಳೆಲ್ಲ ಸಹಕರಿಸಿದ್ದಾರೆ. ನನ್ನ ಮನೆಯಲ್ಲಿ ಸಮಸ್ಯೆ ಇತ್ತು, ಯಜಮಾನರಿಗೆ ಹುಷಾರಿಲ್ಲದ ಕಾರಣ.
ಹ್ಮ್ ಹ್ಮ್. ಸೊ ಅದು ಕೇಂದ್ರ ಈ ಕೇಂದ್ರ ಎರಡು ತುಂಬಾ ಇದಾಗ್ತದೆ.
ಆದ್ರೆ ಹೌದು, ಬುಕ್ಸ್ ಎಲ್ಲ ನಾನು ಮೂರು ಕಿಲೋಮೀಟರ್ ನಡೆದು ಬರ್ಬೇಕು. ಒಂಬತ್ತು ಗಂಟೆಗೆ ಹೊರಟ್ರೆ ಹತ್ತು ಗಂಟೆಗೆ ಇಲ್ಲಿಗೆ ತಲುಪುದು. ಆದ್ರೂ ಜನಗಳು ಮಾತ್ರ ಏನು ತೊಂದರೆ ಕೊಡ್ಲಿಲ್ಲ ನಮಗೆ, ತುಂಬಾ ಸಹಕರಿಸಿದ್ದಾರೆ.
ಸೊ ಈಗ
ಬೇಸರ ಆಯ್ತು ಈಗ ಅಂದ್ರೆ ನಮಗೆ ವಿಷಯವೇ ಗೊತ್ತಿಲ್ಲ. ನಮ್ ಮೊನ್ನೆ ನಮಗೆ ಮಂಗಳವಾರ ಮೀಟಿಂಗ್ ಇತ್ತು, ಅವತ್ತು ಹೊಸಬ್ರು ಜಾಯಿನ್ ಆಗಿದ್ರಂತ ಹೇಳಿದ್ರೆ ನನ್ನ ತಲೆ ಭಾರ ಅಂದ್ರೆ ಎಷ್ಟು ಭಾರ ಇದ್ದದ್ದು ಕೆಳಗೆ ಇಳೀತು ಅಂತ ಇಲ್ಲ ಮೇಡಮ್, ತುಂಬಾ ಬೇಸರ ಆಗಿತ್ತು. ಆದ್ರೆ ಎಷ್ಟು ನಗುಮುಖದಿಂದ ಇದ್ದೇವೆ ಅಂತ ಇಲ್ಲ. ನಾವು ನಾಲ್ಕು ಜನ, ಮೂವರಂತೂ ತುಂಬಾ ಮಾತಾಡಿದ್ದೇವೆ ನಾವು. ಎಷ್ಟು ಖುಷಿ ಆಯ್ತು ಅಂತ ಇಲ್ಲ ಮೇಡಮ್, ಅಷ್ಟು ಸಂತೋಷ ನಮಗೆ.
ಎಷ್ಟು ಸಮಯ ಇಲ್ಲಿ ಕೆಲಸ?
ಇನ್ನಾದ್ರೂ ಒಳ್ಳೇದಾದ್ರೆ ಸಾಕು ಮೇಡಮ್.
ಹಾ ಹಾ
ನಾವು ನಾನು ಒಂದು ವರ್ಷ ಮೂರು ತಿಂಗಳು ಚಾರ್ಜ್ ಕೆಲಸ ಮಾಡಿದ್ದೇನೆ. ತುಂಬಾ ಸರ್ವಿಸ್ ಆಯ್ತು, ಆದ್ರೂ ಇಲ್ಲಿ ಹಾಗೆ ಎಲ್ಲಿ ಆಗ್ಲಿಲ್ಲ. ತುಂಬಾ ನಾನು ಕೂಡ ಚಾರ್ಜ್ ಮಾಡಿದ್ದೇನೆ, ತುಂಬಾ ದೂರ ಹೋಗಿ ಕೆಲಸ ಮಾಡಿದ್ದೇನೆ. ಆದ್ರೆ ಇದರದ್ದು ವಿಷಯದಲ್ಲಿ ಇಲ್ಲಿದು ಮಾತ್ರ ಬೇಸರ ಆಯ್ತಷ್ಟೇ. ಜನಗಳು ಮಾತ್ರ ತುಂಬಾ ಇಷ್ಟ ಆಯ್ತು ನಂಗೆ, ಎಲ್ಲರೂ ಸಹಕರಿಸ್ತಾರೆ ಅಷ್ಟು.
ಹ್ಮ್
ನಾವು ಜನಗಳೊಟ್ಟಿಗೆ ಹೊಂದಿಕೊಂಡು ಹೋದ್ರೆ, ನಮ್ಮ ಕೆಲಸವನ್ನು ಸರಿ ಮಾಡಿದ್ರೆ ಅವರು ಕೂಡ ನಮಗೆ ಸಹಕರಿಸ್ತಾರೆ. ಎಲ್ಲರೂ ಸೇರಿ ನಾವು ಕೆಲಸ ಮಾಡಿದ್ರೆ ಮಾತ್ರ ಮಾತ್ರ ಒಂದು ವರ್ಷ ನೋವು ಅನುಭವಿಸಿದೆ ಅಷ್ಟೇ.
ಓಕೆ ಈಗ ಫುಲ್ ಖುಷಿ ಆಯ್ತು.
ಖುಷಿ ಆಯ್ತು. ಇನ್ನು ದೇವರು ಒಳ್ಳೇದು ಮಾಡಿದ್ರೆ ಸಾಕು ಮೇಡಮ್. ಈ ಅಂಗನವಾಡಿಯನ್ನು ಒಳ್ಳೇದು ಮಾಡಿದ್ರೆ.
ಒಂದು ಮಕ್ಕಳ ಬಗ್ಗೆ, ಒಂದು ನಿಮ್ಮ ಬಗ್ಗೆ, ಎರಡು ಬಗ್ಗೆ ಸೇರ್ಕೊಂಡು ಈ ಶಿಕ್ಷ ಶಿಕ್ಷಕಿ ಬಂದ್ರು.
ಹೌದು ಹೌದು ಹೌದು.
ಓಕೆ,
ಹೆಲ್ಪರ್ ಮಾತ್ರ ತುಂಬಾ ಸಹಕರಿಸಿದ್ರು.
ಈಗ ಒಂದು ಒಳ್ಳೆ ಸ್ಮೈಲ್ ಕೊಡಿ ಅಷ್ಟೇ. ಆಯ್ತು, ಓಕೆ, thank you.
ಹಾ, ಆಯ್ತು ಆಯ್ತು.
ಇದೀಗ ಇಲ್ಲಿ ಹೊಸದಾಗಿ ನೇಮಕ ಇರುವಂತ ಶಿಕ್ಷಕಿ ರೇಷ್ಮಾ ಇದ್ದಾರೆ. ಫಸ್ಟ್ ಆಫ್ ಆಲ್ ಅಭಿನಂದನೆಗಳು ಮೇಡಮ್.
ನಮಸ್ತೆ ಮೇಡಮ್, ಅಭಿನಂದನೆ.
ಓಕೆ, ಸೊ ಇಲ್ಲಿ ಏಳು ವರ್ಷಗಳ ಕಾಲ ಶಿಕ್ಷಕಿ ಇರ್ಲಿಲ್ಲ, ಕಾರ್ಯಕರ್ತೆ ಇರ್ಲಿಲ್ಲ, ಇದೀಗ ನೀವು ಆಯ್ಕೆಯಾಗಿದ್ದೀರಾ. ಈ ಸಂದರ್ಭ ಬಗ್ಗೆ ನೀವು ಹೇಳೋದಾದ್ರೆ?
ತುಂಬಾ ಖುಷಿ ಆಗ್ತಿದ್ದೇನೆ. ನಾನು ಕಳೆದ ಹನ್ನೊಂದು ವರ್ಷದಿಂದ ಬಂಟ್ವಾಳ ತಾಲೂಕಿನ ಉಳಿ ಗ್ರಾಮದ ತುಂಬೆದಡ್ಕ ಅಂಗನವಾಡಿಯಲ್ಲಿ ಕಾರ್ಯಕರ್ತೆಯಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ಆರು ವರ್ಷದಿಂದ ನಾನು ಇಲ್ಲಿ ಮಿತ್ತಬಾಗಿಲಿನಿಂದ ಕಕ್ಕೆ ಪದವಿಗೆ ದಿನಾಲು ಪ್ರಯಾಣಿಸ್ತಿದ್ದೆ. ಈ ಸಂದರ್ಭದಲ್ಲಿ ನನ್ನ ಚಿಕ್ಕ ಮಕ್ಕಳನ್ನು ಕೂಡ ಬಿಟ್ಟು ಹೋಗ್ತಿದ್ದೆ. ತುಂಬಾ ಬೇಜಾರಾಗ್ತಿತ್ತು. ಅಲ್ಲಿಯ ಮಕ್ಕಳನ್ನು ನೋಡುವಾಗ ನನ್ನ ಮಕ್ಕಳ ಭವಿಷ್ಯ ಹಾಳಾಗ್ತದೆ, ಒಮ್ಮೊಮ್ಮೆ ಕೆಲಸವೇ ಬಿಡುವಂತ ಆಗ್ತಿತ್ತು.
ಹ್ಮ್
ಮಕ್ಕಳ ಭವಿಷ್ಯಕ್ಕಾಗಿ ನಾನು ಕೆಲಸ ಬಿಡ್ತೇನೆ ಎಷ್ಟೋ ಸಲ ಆಲೋಚನೆ ಮಾಡಿದ್ದೇನೆ. ಏನೋ ಜನರ ಆಶೀರ್ವಾದನ, ಇಲ್ಲಿಯ ಜನರ ಆಶೀರ್ವಾದನ ಅಲ್ಲ, ಈ ಕೊಲ್ಲಿ ದುರ್ಗಾ ಪರಮೇಶ್ವರಿ ತಾಯಿ ಆಶೀರ್ವಾದನೋ ನನ್ಗೇನೋ ಈ ಟ್ರಾನ್ಸ್ಫರ್ ಆಗುವಂತ ಅವಕಾಶ ಸಿಕ್ಕಿತು. ಎಲ್ಲರಿಗೂ ಆ ಕೊಲ್ಲಿ ದುರ್ಗಾ ಮಾತೆಗೂ ನಾನು ನಮಸ್ಕರಿಸ್ತಾ ತುಂಬಾ ಖುಷಿ ಆಗ್ತಿದೆ ಮೇಡಮ್.
ಇನ್ನೊಂದು, ಇದು ತುಂಬಾ ಗೊಂದಲ ಇತ್ತು, ಅನೇಕ ಆಪಾದನೆ ಇತ್ತು ಇಲ್ಲಿನ ಹಿಂದಿನ ಕಾರ್ಯಕರ್ತೆ ಬಗ್ಗೆ.
ಹೌದು ಹೌದು.
ಸೊ ಅದರ ವಿಚಾರವಾಗಿ ಏನಾದ್ರು ನಿಮಗೆ ಭಯ ಇದೆಯಾ, ಮುಂದೆ ಹೇಗಿರುವಂತ ಕ್ವಶನ್ ಇದೆಯಾ, ಹೇಗೆ ಅಂತ?
ಭಯ ಅಂತೂ ಏನ್ ಮಾಡ್ತಾರ ಅಂತ ಇತ್ತು, ಆದ್ರೆ ಜನರ ಸಹಕಾರ ಇದ್ರೆ ಯಾರ ಭಯನಿಲ್ಲ.
ಹ್ಮ್ ಹ್ಮ್
ನಂಬಿಕೆ ಇದ್ರೆ, ಎಲ್ಲರ ಮೇಲೆ ನಂಬಿಕೆ ಇದ್ರೆ, ನಾವು ನಮ್ಮ ಕೆಲಸವನ್ನು ಶ್ರದ್ಧೆಯಿಂದ ನಿಷ್ಠೆಯಿಂದ ಮಾಡಿದ್ರೆ ಯಾರ ಭಯವೂ ನಾವು ಮಾಡುವಂತ ಅವಶ್ಯಕತೆಯೂ ಇಲ್ಲ. ಯಾಕೆಂದ್ರೆ ನಮ್ಮ ಕೆಲಸವನ್ನು ದೇವರ ಕೆಲಸ ಆಗಿ ಮಾಡಿದ್ರೆ ಎಂತ ಭ ಭಯಪಡುವಂತ ಅವಕಾಶ ಇಲ್ಲ, ಅಗತ್ಯವೂ ಇಲ್ಲ ಅಂತ ನನ್ಗೆ ಅನಿಸ್ತಿದೆ. ನಾನು ಬಂದೆರಡು ಮೂರು ದಿವಸ ಎಲ್ಲ ಆಯ್ತು. ಇಲ್ಲಿಯ ಮಕ್ಕಳನ್ನು ನೋಡುವಾಗ, ಈ ಸಹಾಯಕಿಯನ್ನು ನೋಡುವಾಗ, ಮಕ್ಕಳ ಪೋಷಕರನ್ನು ನೋಡುವಾಗ, ಸಮಿತಿಯವರನ್ನು ನೋಡುವಾಗ ತುಂಬಾ ಖುಷಿ ಆಗ್ತದೆ. ಎಲ್ಲರೂ ಸಹಕಾರ ಕೊಡ್ತಾರೆ ಎಂಬ ನಂಬಿಕೆಯೂ ಕೂಡ, ಭರವಸೆಯೂ ಕೂಡ ಉಂಟು. ಅದ ಅವರ ಭರವಸೆಯಂತೆ ನಾನು ಅದನ್ನು ಉಳಿಸ್ಕೊಳ್ಳುತ್ತೇನೆ, ಖಂಡಿತವಾಗಿ ಉಳಿಸ್ಕೊಳ್ತೇನೆ ಮೇಡಮ್.
ಓಕೆ ಮೇಡಮ್, ಒಳ್ಳೇದಾಗ್ಲಿ. ಇನ್ನು ತುಂಬಾ ಚಾಲೆಂಜಿಂಗ್ ಆಗಿ ಆ ಏಳು ವರ್ಷಗಳ ಕಾಲ ಸಹಾಯಕಿ ಆಗಿರುವ ಜಯಂತಿ ಅವರು ಆ ಮಕ್ಕಳನ್ನ ನೋಡ್ಕೊಂಡು ಅವ್ರಿಗೆ ಊಟೋಪಚಾರ ಎಲ್ಲವನ್ನ ಮಾಡ್ತಾ ಇದ್ರು. ಅವ್ರ ಜೊತೆ ಮಾತಾಡೋಣ. ನಮಸ್ತೆ ಮೇಡಮ್, ಹೇಗಿತ್ತು ಎಲ್ಲ ಏಳು ವರ್ಷ?
ನಮಸ್ತೆ. ಏಳು ವರ್ಷ ತುಂಬಾ ನಾನು ಎಷ್ಟು ಕಷ್ಟ ಬಂದಿದ್ದೇನೆ ಅಂತ ನನಗೆ ಗೊತ್ತು.
ಹ್ಮ್
ಆ, ಮಕ್ಕಳನ್ನು ಎಷ್ಟು ತುಂಬಾ ಕಲಿಸ್ತಾ ಇದ್ರು.
ಹ್ಮ್
ಆದ್ರೂ ಮಕ್ಕಳನ್ನು ನಾನು ಎಷ್ಟು ಸ ಚಂದದಿಂದ ನೋಡ್ತಾ ಇದ್ದೇನೆ, ಮಕ್ಕಳಿಗೆ ತೊಂದರೆ ಆಗ್ಲಿಕ್ಕೆ ಬಾರ್ದಂತ ಆ ಅಷ್ಟು ಚಂದದಲ್ಲಿ ನೋಡ್ತಿದ್ದೆ.
ಹ್ಮ್
ಮತ್ತೆ ಮಕ್ಕಳಿಗೆ ಎಂತ ಫುಡ್ ಉಂಟು ಅದನ್ನೆಲ್ಲ ಕೊಡ್ತಾ ಇದ್ದೆ. ಒಂದು ವೇಳೆ ಸ್ವಲ್ಪ ಒಂದು ಲೇಟ್ ಆದ್ರೆ ಅದು ಕೇಳ್ತಿದ್ರು ಮಕ್ಕಳು, ಇವತ್ತೇನು ಫುಡ್ ಅದು ಇರ್ಲಿ ಇರು ಕೊಡ್ಲಿಕ್ಕಿಲ್ಲವಾ ಅಂತ ಟೀಚರ್ ಹೇಳ್ತಿದ್ರು. ಕೊಡ್ತೇನೆ, ಕೊಡುವುದಿಲ್ಲ ಅಂತ ಹೇಳುದಿಲ್ಲ, ಕೊಡ್ತೇನೆ ಅಂತ ಹೇಳ್ತೇನೆ. ಮತ್ತೆ ನನಗೆ ಮಕ್ಕಳೆಲ್ಲ ತುಂಬಾ ಇಷ್ಟ.
ಹ್ಮ್ ಒಟ್ಟು ಮೂವತ್ತೊಂದು ಮಕ್ಕಳು ಇದ್ರು.
ಹ, ಹ. ಮತ್ತೆ ಆ, ಮೂವತ್ತು ಮೂವತ್ತು ಇಪ್ಪತ್ತೈ ಇಪ್ಪತ್ತು ಇಪ್ಪತ್ತೈದಕ್ಕೆ ಬರ್ತಾರೆ. ಮತ್ತೆ ಗರ್ಭಿಣಿ ಬಾಣಂತಿ ಎಲ್ಲ ಎಲ್ಲ ಫುಡ್ ಕೊಡುವುದೆಲ್ಲ ನಾನೇ ಕೊಡ್ತಾ ಇದ್ದೇನೆ.
ಹ್ಮ್ ಹ್ಮ್
ಟೀಚರ್ನವರಿಗೆ ತುಂಬಾ ಕಷ್ಟ ಅಲ್ಲಿ ಇರ್ತಿತ್ತು, ನಾನೇ ಕೊಡ್ತಾ ಇದ್ದೆ.
ಹ್ಮ್
ಸ್ವಲ್ಪ ಸ್ವಲ್ಪ ಬರೀತಾ ಇದ್ದೆ, ಅದೆಲ್ಲ ಕೊಡ್ತಾ ಬರೆದು ಎಲ್ಲ ಫುಡ್ ಬಂದವರಿಗೆಲ್ಲ ಕೊಡ್ತಾ ಇದ್ದೇನೆ ನಾನು.
ಹ್ಮ್ ಓಕೆ, ಸೊ ಇಲ್ಲೇ ಫಸ್ಟ್ ಟೈಮ್ ಕೆಲಸ ಮಾಡ್ತಿದ್ದೀರಾ?
ಹಾ ಫಸ್ಟ್ ಇಲ್ಲಿ ಕೆಲಸ ಮಾಡಿದೆ ನಾನು. ಕೆಲಸ ಮಾಡಿ ಹನ್ನೊಂದು ವರ್ಷ ಆಯ್ತು.
ಹ್ಮ್
ಆ ಫಸ್ಟ್ ಫಸ್ಟ್ ತುಂಬಾ ಹೆದರಿಕೆ ಬ- ಆಗ್ತಿತ್ತು.
ಹ್ಮ್
ಮತ್ತೆ ಮತ್ತೆ ನಮಗೆ ಊರಿನಲ್ಲೆಲ್ಲ ತುಂಬಾ ಸಹಕಾರ ಕೊಟ್ಟರು, ನೀವು ಯಾಕೆ ಹೆದರುವುದು, ನಾವಿದ್ದೇವೆ, ಹೆದರಬೇಡಿ ಅಂತ.
ಹ್ಮ್
ಅದು ಮತ್ತೆ ಈಗ ಸ್ವಲ್ಪ ತುಂಬಾ ಖುಷಿ ಆಗ್ತಾ ಇದೆ ಈಗ. ಆ, ನೀವು ಮೊನ್ನೆಯಿಂದ ಟೀಚರ್ ಕೂಡ ಬಂದರು, ತುಂಬಾ ಖುಷಿ ಆಗ್ತಾ ಇದೆ ಈಗ.
ಓಕೆ. ಹ್ಮ್ ಈಗ ಫುಲ್ ಖುಷಿ ಆಯ್ತು, ಸ್ವಲ್ಪ ರಿಲ್ಯಾಕ್ಸ್ ಆಯ್ತು.
ಆ ಹೌದು. ಅದು ಮತ್ತೆ ಒಂದು ತುಂಬ ಟೀಚರ್ ಇಲ್ಲದ ಕಾರಣ ಸ್ವಲ್ಪ ಭಯ ಇತ್ತು.
ಹ್ಮ್ ಹ್ಮ್
ಅದು ಮತ್ತೆ ಸ್ವಲ್ಪ ಸ್ವಲ್ಪ ನೀವು ಯಾಕೆ ಭಯ ಪಡುದು, ನಾವಿಲ್ಲ, ನಿಮ್ಗೆ ಏನು ತೊಂದರೆ ಬಂದ್ರೆ ಅಂತೆಲ್ಲ ಹೇಳ್ತಿದ್ರು ಅಧ್ಯಕ್ಷರು.
ಎಲ್ಲ ಪೋಷಕರೆಲ್ಲ ಅಧ್ಯಕ್ಷರೆಲ್ಲ.
ಮತ್ತೆ ಹೌದು ಹೇಳ್ತಿದ್ರು, ನೀವು ಯಾಕೆ ಹೆದರುದು, ನಾವಿದ್ದೇವೆ, ನಿಮ್ಗೆ ಏನಾದ್ರು ತೊಂದರೆ ಆದ್ರೆ ನನಗೆ ಫೋನ್ ಮಾಡಿ, ನಾವಿದ್ದೇವೆ ಅಂತ ಹೇಳಿದ್ರು. ಆದ್ರೆ ಮತ್ತೆ ನಮ್ಗೇನು ಹೆದರಿಕೆ ಎಲ್ಲ ಇಲ್ಲ ಇರ್ಲಿಲ್ಲ ಈಗ ಅಷ್ಟೇ.
ಹ್ಮ್ ಈಗ ಈಗೆಲ್ಲ ಫುಲ್ ಕ್ಲಿಯರ್ ಆಯ್ತು.
ಹಾ ಈಗ ಫುಲ್ ತೊಂದರೆ ಏನಿಲ್ಲ ಈಗ.
ಈ ಒಂದು ಅಂಗನವಾಡಿಯ ಪೋಷಕರ ಸಂಘದ ಅಧ್ಯಕ್ಷರಾಗಿರುವಂತಹ ಹರಿಣಿದ್ದಾರೆ. ಮೇಡಮ್, ಇಲ್ಲಿ ಏಳು ವರ್ಷಗಳ ಕಾಲ ಹೇಗಿತ್ತು, ಎಂಚ ಇತ್ತಂಡು, ಇತ್ತೆ ಪೊಸತ್ ಮೇಡಮ್ ಬತ್ತೇರು, ಇತ್ತೆ ಎಂಚ ಒಂದು ಈರಾರಿಗೆ ದಾದ ಪನ್ಪ.
ದುಂಬು ಬ ಮಸ್ತ್ ಬಂಗ ಆವೊಂದಿತ್ತುಂಡು ಜೋಕ್ಲೆ ವಿದ್ಯಾಭ್ಯಾಸ ದಾಲ ಇಜ್ಜಾಂಡ್. ಇತ್ತೆ ಸುಮಾರು ಜೋಕ್ಲು ಇತ್ತೆರ್, ಒಂತೆ ಒಂತೆ ಕಮ್ಮಿ ಆವೊಂದು ಬತ್ತಿತ್ತೆರ್. ಶಾಲೆಗ್ ಜೋಕ್ಲು ಇಜ್ಜೆರ್ ಪಂಡುದು ವಿದ್ಯಾಭ್ಯಾಸ ಪೂರ ಕಮ್ಮಿ ಆವೊಂದಿತ್ತುಂಡು. ಜೋಕುಲ್ನ ಭವಿಷ್ಯ ಪೂರ ಹಾಳಾದ್ ಸುಮಾರು ಪಂಡ ಸುಮಾರು ಬಂಗ ಬತ್ತ ಮಾತ್ರ. ಈ ಸರ್ತಿ ಮಾತ್ರ ಅಂಬೇರ್ ಬತ್ತಿನದಕ್ಕೆ ಬಾರಿ ಖುಷಿ ಆಂಡ್. ಜೋಕ್ಲೆಗೆಲ್ಲ ಬಾರಿ ಖುಷಿಟುಲ್ಲೆರ್. ಸುಮಾರು ಜೋಕುಲು ಪತ್ತ್ ಪದ್ನಾಲ್ ಇರುವ ಜೋಕುಲು ಇಂಚ ಬರೊಂದುಲ್ಲೆರ್ ಇತ್ತೆ ಬಾರಿ.
ಓಕೆ, ಇತ್ತೆ ಪೊಸತ್ ಮೇಡಮ್ ಬತ್ತೇರು ಆಫ್ಟರ್ ಸೆವೆನ್ ಇಯರ್ಸ್, ಏಳು ವರ್ಷಗಳ ಕಾಲ ಗೊಂದಲ ಇತ್ತಂದ್ರೆ, ಮಸ್ತ್ ಸಮಸ್ಯೆ ಇತ್ತಂದ್ರೆ, ಇತ್ತೆ ರೇಷ್ಮೆ ಬತ್ತೇರು, ಇತ್ತೆ ಏತ್ ಖುಷಿ ಅವನು.
ಹ ಹ ಹ ಹ ಹ್ಮ್ ಇತ್ತೆ ಭಯಂಕರ ಖುಷಿ ಆಂಡ್. ಐನ್ ಪಂಡುದು ಪರಿಹಾರ ಇಜ್ಜಿ.
ಮಸ್ತ್ ಖುಷಿ ಉಂಡು, ಮಸ್ತ್ ಖುಷಿ ಆವೊಂದುಂಡು ಎಂಕ್ಲೆಗ್ ಅಂದ್.
Thank. ಕೊನೆಗೂ ಈ ಒಂದು ಕೊಲ್ಲಿ ಅಂಗನವಾಡಿ ಕೇಂದ್ರದ ಸಮಸ್ಯೆ ಬಗೆಹರಿದಿದೆ. ಹೊಸದಾಗಿ ಒಂದು ಕಾರ್ಯಕರ್ತೆ ನೇಮಕ ಕೂಡ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಅಂಗನವಾಡಿ ಕೇಂದ್ರ ಅಭಿವೃದ್ಧಿಯಾಗಲಿ ಅಂತ ಹಾರೈಸ್ತಾ, ಐತ ಶೆಟ್ಟಿ ಹಾಗೂ ನಿಶಾಂತ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಮಿತ್ತಬಾಗಿಲು.